ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ ಹೆಚ್ಚುತ್ತಾ ಹೋಗ್ತಾ ಇದೆ. ಮೊನ್ನೆ ಅಷ್ಟೇ ಯಲಹಂಕದಲ್ಲಿ ಅಂತಂದ್ರೆ ಬ್ಲಾಸ್ಟ್ ಆಗಿರುವಂಥದ್ದು ತಾವೆಲ್ಲ ಕೂಡ ಗಮನಿಸಿದ್ದೀರಿ. ಒಂದೇ ಒಂದು ಸಣ್ಣ ಕಿಡಿ ಹೊತ್ತಿದ್ರೆ ಸಾಕು, ಅದು ಅಂತಂದ್ರೆ ಇಡೀ ಸಂಪೂರ್ಣವಾಗಿ ಒಂದು ಏರಿಯಾನೇ ಸುಟ್ಟು ಹಾಕುವಂತಹ ಒಂದು ಬಾಂಬ್ ರೀತಿಯಾಗಿ ಅಂತಂದ್ರೆ ಇಲ್ಲಿ ಉತ್ಪತ್ತಿ ಆಗುತ್ತೆ. ಇದು ಮೊದಲೇನಲ್ಲ, ಬೆಂಗಳೂರಲ್ಲಿ ಇಂತಹ ಘಟನೆಗಳು ಸಾಕಷ್ಟು ನಡೆದಿವೆ. ಆದ್ರೆ ರಾಜಾರೋಷವಾಗಿ ದೊಡ್ಡಬಳ್ಳಾಪುರ ರಸ್ತೆ ಮೇನ್ ಮೇನ್ ರೋಡ್ನಲ್ಲಿ ಅಂತಂದ್ರೆ ಯಾರಿಗೂ ಭಯ ಇಲ್ಲದೆ, ಯಾರಿಗೂ ಭಯ ಇಲ್ಲ ಅನ್ನೋ ರೀತಿಯಲ್ಲಿ ಅಂತಂದ್ರೆ ಇಲ್ಲಿ ಗ್ಯಾಸ್ ತಂದು ಅಂತಂದ್ರೆ ಎಕ್ಸ್ಚೇಂಜ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಹಾಗೆ ಭಾರತ್ ಗ್ಯಾಸ್ ಆಗಿರ್ಬೋದು, ಎಚ್ ಪಿ ಗ್ಯಾಸ್ ಆಗಿರ್ಬೋದು, ಗೌರ್ಮೆಂಟ್ ರಿಜಿಸ್ಟ್ರೇಷನ್ ಇಲ್ಲದೇನೆ ಅಂತಂದ್ರೆ ಆ ಒಂದು ಕಂಪನಿಯ ಗ್ಯಾಸ್ಗಳನ್ನು ಕೂಡ ಇಲ್ಲಿ ಮಾರಾಟ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಇದೇನು ಭವಾನಿ ಹೋಮ್ ಅಪ್ಲಯನ್ಸಸ್ ಶಾಪ್ ಇದೆ ಅಲ್ಲ, ಇದೇ ಒಂದು ಶಾಪ್ನಲ್ಲಿ ಅಂತಂದ್ರೆ ಇಲ್ಲಿಗಲ್ ಆಗಿ ಗ್ಯಾಸ್ಗಳನ್ನ ಮಾರ್ತಾ ಇದ್ದಾರೆ.
ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಏನು ಅಂಗಡಿ ಪಕ್ಕದಲ್ಲಿ ಈ ಒಂದು ಏನು ಗೋಡೌನ್ ಕಾಣಿಸ್ತಾ ಇದಲ್ಲ, ಬೀಗ ಹಾಕಿರೋದು. ಈ ಒಂದು ಗೋಡೌನ್ ಅಲ್ಲಿ ಏನಂತಂದ್ರೆ ಎಲ್ಲಾ ಕಂಪನಿಯ ಅಂದ್ರೆ ಎಚ್ ಪಿ ಗ್ಯಾಸ್ ಆಗಿರ್ಬೋದು, ಭಾರತ್ ಗ್ಯಾಸ್ ಆಗಿರ್ಬೋದು, ಈ ಎಲ್ಲಾ ಕಂಪನಿಯ ಗ್ಯಾಸ್ಗಳನ್ನು ಕೂಡ ಇಟ್ಕೊಂಡು ಅಂತಂದ್ರೆ ಮಾರಾಟ ಮಾಡ್ತಾ ಇರೋಂಥದ್ದು. ಈಗ ಏನು ಇದೇ ವ್ಯಕ್ತಿ ಏನು ಬೀಗ ಓಪನ್ ಮಾಡ್ತಾ ಇದಾರಲ್ಲ, ಇದೇ ವ್ಯಕ್ತಿ ಇಲ್ಲಿ ಒಳಗಡೆ ಅಂತಂದ್ರೆ ಅಕ್ರಮವಾಗಿ ಗ್ಯಾಸ್ಗಳನ್ನ ಸಂಗ್ರಹ ಮಾಡಿಟ್ಕೊಂಡು ಗ್ಯಾಸ್ಗಳನ್ನ ಮಾರಾಟ ಮಾಡ್ತಾ ಇರುವಂಥದ್ದು. ಈಗ ನಾವು ನಿಮಗೆ ಒಳಗಡೆ ಹೋಗಿಯೂ ಕೂಡ ತೋರಿಸುವಂತ ಕೆಲಸವನ್ನ ಮಾಡ್ತೇವೆ. ನೋಡಬಹುದು ದೃಶ್ಯದಲ್ಲಿ ಈ ಒಂದು ಚಿಕ್ಕ ಏನು ಸಂಧಿ ನಿಮಗೆ ಕಾಣಿಸ್ತಾ ಇದೆ. ಈ ಒಂದು ಒಳಗಡೆ ನೋಡ್ಬೋದು ಯಾವ ರೀತಿಯಾಗಿ ಇಲ್ಲಿ ಮುಚ್ಚಿಟ್ಟಿದ್ದಾರೆ ಅಂತ ಹೇಳಿ ನೋಡಿ. ಇಲ್ಲಿ ಭಾರತ್ ಗ್ಯಾಸ್ ಆಗಿರ್ಬೋದು, ಎಚ್ ಪಿ ಗ್ಯಾಸ್ ಆಗಿರ್ಬೋದು, ಯಾರು ಕೂಡ ಮಾರಾಟ ಮಾಡುವ ಹಾಗಿಲ್ಲ. ಅದರಲ್ಲೂ ಅಂತಂದ್ರೆ ಮನೆಗಳಿಗೆ ನೇರವಾಗಿ ಹೋಗಬೇಕಾಗಿ ಸೇರ್ ಹೋಗಿ ಸೇರ್ಬೇಕಾದಂತಹ ಗ್ಯಾಸ್ಗಳು ಇಲ್ಲಿ ಈ ರೀತಿ ಸಂಗ್ರಹ ಆಗಿರುವಂಥದ್ದು ನಿಜಕ್ಕೂ ಕೂಡ ವಿಪರ್ಯಾಸ. ಎಲ್ಲಿಂದ ಬರುತ್ತೆ, ಇವರಿಗೆ ಯಾರು ಗ್ಯಾಸ್ಗಳನ್ನು ಕೊಡ್ತಾರೆ, ಈ ರೀತಿಯಾಗಿ ಇಲ್ಲಿಗಲ್ ಆಗಿ ಮಾರಾಟ ಮಾಡೋದಕ್ಕೆ ಇವ್ರಿಗೆ ಎಷ್ಟು ಧೈರ್ಯ ಇರ್ಬೋದು ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಇದಕ್ಕೆ ಗಮನ ಹರಿಸೋದಿಲ್ಲ, ಇವರ ವಿರುದ್ಧ ಶಿಸ್ತು ಕ್ರಮವನ್ನು ಕೂಡ ತೆಗೆದುಕೊಳ್ಳೋದಿಲ್ಲ. ಈ ಹಿಂದೆ ಬೆಂಗಳೂರಲ್ಲಿ ಸಾಕಷ್ಟು ಎಂತಂದ್ರೆ ಸರಣಿ ಅಪಘಾತಗಳು ಕೂಡ ನಡೆದಿದ್ದಾವೆ. ಈ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ ಬೆಂಗಳೂರಲ್ಲಿ ಬಹಳ ದೊಡ್ಡ ಜಾಲವಾಗಿ ಹಬ್ಬಿರುವಂಥದ್ದು. ಅಷ್ಟೇ ಅಲ್ಲದೆ ಅಂತಂದ್ರೆ ರಾತ್ರಿ ಹೊತ್ತಾದ್ರೆ ಸಾಕು ನಗರದ ಬಹುತೇಕ ಭಾಗಗಳಲ್ಲಿ ಈ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ ನಡೆಯುತ್ತೆ. ನೋಡ್ಬೋದು ಯಾವ ರೀತಿಯಾಗಿ ಇಲ್ಲಿ ಎಚ್ ಪಿ ಗ್ಯಾಸ್ಗಳನ್ನ ಎಷ್ಟು ಸಂಗ್ರಹವನ್ನು ಮಾಡ್ಕೊಂಡಿದ್ದಾರೆ. ಇವರಿಗೆ ಪ್ರಶ್ನೆ ಮಾಡಬೇಕಾಗಿತ್ತು ಅಧಿಕಾರಿಗಳು, ಯಾವ ರೀತಿಯಾಗಿ ಇಲ್ಲಿ ಎಚ್ ಪಿ ಗ್ಯಾಸ್ಗಳನ್ನು ಬಂತು, ಇದೆಲ್ಲವೂ ಕೂಡ ಎಲ್ಲಿಂದ ಬರುತ್ತೆ, ಯಾರ್ಯಾರ್ದೆಲ್ಲ ಶಾಮೀಲಿದೆ, ಆಮೇಲೆ ಪೊಲೀಸರ ಗಮನಕ್ಕಿಲ್ಲದೆ ಈ ಒಂದು ದಂಧೆ ನಡೆಯುತ್ತಾ ಅನ್ನುವಂಥದ್ದು ಇಲ್ಲಿ ಮುಖ್ಯ ಪ್ರಶ್ನೆ ಆಗಿರುವಂಥದ್ದು. ಒಂದು ವೇಳೆ ಏನಾದರೂ ಇಲ್ಲಿ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರ ಆಗ್ತಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗ್ತವೆ. ಮೊನ್ನೆ ಅಷ್ಟೇ ಯಲಹಂಕದಲ್ಲಿ ನಡೆದಂತಹ ಒಂದು ಗ್ಯಾಸ್ ಏನು ಬ್ಲಾಸ್ಟ್ ಆಯಿತು. ಅದ ಅದಾದ ಬಳಿಕ ಬೆಂಗಳೂರು ಕಮಿಷನರ್ ಸೀಮಂತ್ ಕುಮಾರ್ ಅವರು ಕೂಡ ಸಾಕಷ್ಟು ಖಡಕ್ ಎಚ್ಚರಿಕೆಯನ್ನು ಪೊಲೀಸರಿಗೆ ಕೊಟ್ಟಿದ್ರು. ನಿಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಈ ರೀತಿಯಾಗಿ ಇಲ್ಲಿಗಲ್ ದಂಧೆ ನಡೀತೆ ಅದೆಲ್ಲವನ್ನು ಕೂಡ ತಡೆಯುವಂಥ ಕೆಲಸವನ್ನು ಮಾಡಿ ಅಂತೇಳಿ. ಆದರೆ ಪೊಲೀಸರು ಎಲ್ಲೋ ಒಂದು ಕಡೆ ಇವ್ರ ಜೊತೆ ಕೈ ಜೋಡಿಸಿದ್ದಾರೆ ಅನ್ನುವಂತಹ ಸಂಶಯಗಳು ಕೂಡ ವ್ಯಕ್ತ ಆಗ್ತಾ ಇರುವಂಥದ್ದು.
ಇವರಿಗೆ ಗ್ಯಾಸ್ ಮಾರೋದಕ್ಕೆ ಸೂರ್ಯ ಏಜೆನ್ಸಿ ಕಂಪ್ನಿದ ಇದ್ದಾರೆ, ಮಾರಾಟ ಮಾಡೋದಕ್ಕೆ ಮಾತ್ರ ಅನುಮತಿ ಇರುವಂಥದ್ದು. ಆ ಒಂದು ಗ್ಯಾಸನ್ನು ಇಟ್ಕೊಂಡು ಇನ್ನು ಇತರೆ ಎಲ್ಲ ಗ್ಯಾಸ್ಗಳನ್ನು ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರ ಆಗ್ತಾರೆ ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ ಆಗುವಂಥದ್ದು. ಅದು ಅಷ್ಟೇ ಅಲ್ಲದೆ ಚಿಕ್ಕ ಚಿಕ್ಕ ಗ್ಯಾಸ್ಗಳನ್ನು ಕೂಡ ಅಂತಂದ್ರೆ ಎಷ್ಟರ ಮಟ್ಟಿಗೆ ಇಲ್ಲಿ ರಾಶಿಗಳನ್ನು ಹಾಕೊಂಡಿದ್ದಾರೆ. ನೀವು ಗಮನಿಸಬಹುದು ದೃಶ್ಯದಲ್ಲಿ ಯಾವ ರೀತಿಯಾಗಿ ಇಲ್ಲಿ ಗ್ಯಾಸ್ಗಳನ್ನ ಅಂದ್ರೆ ಈ ಗ್ಯಾಸ್ಗಳು ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಅವರಿಗೆ ಪ್ರಶ್ನೆಗೆ ಉತ್ತರ ಇಲ್ಲ. ನಾವು ಕೇಳಿದ್ವಿ ಎಲ್ಲಿಂದ ಬಂತು ನಿಮಗೆ ಗ್ಯಾಸ್ಗಳು, ಎಲ್ಲಿ ರೀಫಿಲ್ ಮಾಡ್ತೀರಾ ಅಂತ ಕೇಳಿದ್ರೆ ಇಲ್ಲ ನಾವು ಇದನ್ನ ಸ್ಟಾಪ್ ಮಾಡ್ತೀವಿ ಅಂತ ಅವರೇ ಹೇಳಿದ್ದಾರೆ. ಯಾಕೆ ಇಂತಹ ಇಲ್ಲಿಗಲ್ ಕೆಲಸಗಳನ್ನ ಮಾಡ್ತೀರಾ? ನೀವು ಮಾಡುವಂತಹ ಐದು ಹತ್ತು ರೂಪಾಯಿ ಲಾಭಕ್ಕೋಸ್ಕರ ಇಲ್ಲಿನ ಜನಗಳ ಜೀವವನ್ನು ತೆಗೆಯೋದಕ್ಕೆ ನೀವು ಮುಂದಾಗುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ನಮಗಿಲ್ಲಿ ಪ್ರಶ್ನೆ ಆಗಿರುವಂಥದ್ದು. ಇಲ್ಲಿನ ಸ್ಥಳೀಯರೇ ಅಂತಂದ್ರೆ ನಮಗೆ ಕರೆ ಮಾಡಿ ತಿಳಿಸ್ತಾರೆ, ನಮಗೆ ಓಡಾಡೋದಕ್ಕೆ ಈ ರಸ್ತೆಯಲ್ಲಿ ಭಯ ಆಗುತ್ತೆ, ಈ ಥರ ಗ್ಯಾಸ್ಗಳನ್ನು ಇಲ್ಲಿಗಲ್ ಆಗಿ ಇಟ್ಕೊಂಡು ಇಲ್ಲಿ ಮಾರಾಟವನ್ನು ಮಾಡ್ತಾ ಇದ್ದಾರೆ, ಹಾಗೆ ಇಲ್ಲಿನೇ ಗ್ಯಾಸ್ ಏನಂತಂದ್ರೆ ಚೆಕ್ ಮಾಡಿ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳಿದರು. ಆದರೆ ಇಲ್ಲಿನ ಪೊಲೀಸರು ಕೂಡ ಇದು ನೋಡಿಯೂ ನೋಡದಂತೆ ಕಣ್ಮುಚ್ಚಿ ಕುಳಿತಿರು ಕುಳಿತುಕೊಂಡಿರುವಂಥದ್ದು ನಿಜಕ್ಕೂ ಕೂಡ ವಿಪರ್ಯಾಸ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನಾದರೂ ಕೂಡ ಪೊಲೀಸರು ಎಚ್ಚೆತ್ಕೊಂಡು ಈ ಒಂದು ಗ್ಯಾಸ್ಗಳಿಗೆ ಕಡಿವಾಣ ಹಾಕ್ತಾರ ಅನ್ನುವಂಥದ್ದು ಕಾದು ನೋಡಬೇಕಾಗಿದೆ.